ನಮಸ್ಕಾರಗಳು. ಇವತ್ತು ಹರೇಕಳ ಹಾಜಬ್ಬ, ನಾನು ನಿಮ್ಮ ಕಟ್ಟಡ ಪಕ್ಕದಲ್ಲೇ ನಿಂದೇನೆ. ಇವತ್ತು ಹರೇಕಳ ಗ್ರಾಮದ ಸರ್ಕಾರಿ ಪಿ ಯು ಕಾಲೇಜಿಗೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಸ್ಪೀಕರ್ ಇ ಟಿ ಖಾದರ್ ಖಾದರ್ ಅವರು ಸಂ ಶಂಕುಸ್ಥಾಪನೆ ಮಾಡಲಿಕ್ಕೆ ಇವತ್ತು ಬರ್ತಾರೆ. ಆದ ಕಾರಣ ಇವತ್ತು ಒಂದು ಎಮ್ ಆರ್ ಬಿ ಎಲ್ ಸಮಸ್ಯೆ ನಮಗೆ ಅಪಾರ ದಾ ಮನಸ್ಸಿಂದ ನಲವತ್ತೈದು ಲಕ್ಷ ರೂಪಾಯಿ ಮಂಗಳೂರು ಮಾಜಿ ಡಿ ಸಿ ಅವರು ಮುಗಿಲಂಪಿಳ್ಳ ಅವರು ಲೆಟ್ರ್ ಕೊಟ್ಟಿದ್ರು. ಎಮ್ ಆರ್ ಬಿ ಎಲ್ಗೆ, ಎಚ್ ಪಿ ಸಿ ಎಲ್ ಸಂಸ್ಥೆಗೆ ಬೇರೆ ಬೇರೆ ನಾಲ್ಕು ಕಂಪನಿ ಲೆಟ್ರ್ ಕೊಟ್ಟರು. ಆದ ಕಾರಣ ನಮ್ಮ ಮೇಲೆ ಒಂದು ಈ ಸ ಹರೇಕಳ ಗ್ರಾಮ ಮೇಲ್ಪರ್ಪು ಸರ್ಕಾರಿ ಪಿ ಕಾಲೇಜಿಗೆ ಗೌರವಾನ್ವಿತ ನಮ್ಮ M M R B L M B ಅವರು ಎಲ್ಲ ಅವರ ಸಹಾಯದಿಂದ ನಲವತ್ತೈದು ಲಕ್ಷದ ನಮ್ಮ ಸಹಾಯ ಸಹಕಾರ ಕೊಟ್ಟಿದೆ. ಇವತ್ತು ಕರ್ನಾಟಕ ಸರ್ಕಾರ ಸ್ಪೀಕರ್ ಅವರ ನೇತೃತ್ವದಲ್ಲಿ ಇದರ ಅಧ್ಯಕ್ಷರು ಕೂಡ ಅವರು ಮತ್ತು ಅವರ ತಂದೆ ಕೂಡ ಇ ಟಿ ಫರೀದರ್ ಇಪ್ಪತ್ತೆಂಟು ಮಕ್ಕಳನ್ನು ಸ್ಥಾಪನೆ ಮಾಡಿ ಸರ್ಕಾರಿ ಶಾಲೆ ಇವತ್ತು ಪಿ ಯು ಕಾಲೇಜಿವರೆಗೆ ಬಂದು ಮುಟ್ಟಿದ್ದೆ. ಇವತ್ತು ಶಂಕುಸ್ಥಾಪನೆ ಬಂದು ಈ ಈ ಸಂದರ್ಭದಲ್ಲಿ ಸುಖ ಸಂಭವದಲ್ಲಿ ಒಂದು ಗಂಟೆ ಬಂದು ಮಾಡ್ತಾರೆ ಬ ಇವತ್ತು ಅದಕ್ಕೆ ಏಳು ಕೋಟಿವರೆಗೆ ಸಹಕಾರ ಬೇಕಾಗ್ತದೆ. ಅದರ ಜೊತೆಯಲ್ಲಿ ನಲವತ್ತೈದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಎಮ್ ಆರ್ ಬಿ ಎಲ್ ಸಮಸ್ಯೆ ಕೊಟ್ಟರು. ಅವ್ರಿಗೆ ಧನ್ಯವಾದ. ಅವರು ಇನ್ನೂ ಕೂಡ ಶಕ್ತಿ ಕೊಡಲಿ ಅಂತ ಕೈ ನೀರಿಸುತ್ತೇನೆ. ದೇವರ ಆಯುಸ್ಸು ಆರೋಗ್ಯ ಎಮ್ ಆರ್ ಬಿ ಎಲ್ ಸಂಸ್ಥೆ ಕೊಡಲಿ ಅಂತ ಹಾರೈಸ್ತೇನೆ. ಅದರ ಜೊತೆಯಲ್ಲಿ ಬೇರೆ ಬೇರೆ ಕಂಪನಿ ಎಲ್ಲ H P C L company ಕೈ ಹೋಗ್ತದೆ, ಬೇರೆ ಬೇರೆ ಉದ್ಯಮಿ ಅವರವರು ಕೈ ನೀಡ್ತೇನೆ ನಾನು. ಎಮ್ ಆರ್ ಯನಪ್ಪ ಅಬ್ದುಲ್ ಕುഞ്ഞಾಜಿ ಅವರು ಬೇರೆ ಬೇರೆ ಮಂಗಳೂರು ಉದ್ಯಮಿ ಅವರು ಕೈಸೋದನೆ. ಇನ್ನಿಕ್ಕೆ ಇನ್ನೂ ಕೂಡ ಅಂಥ ದಾನಿಗಳು ಇದಕ್ಕೆ ಬರಲಿ ಅಂತ ಏಳು ಕೋಟಿಯಲ್ಲಿ ಏಳು ಲಕ್ಷದಲ್ಲಿ ನಲವತ್ತೈದು ಲಕ್ಷ ಎರಡು ಕೊಠಡಿ ಆಗಬೇಕು ಅಂತ ಒಂದು ಗುರಿ ಉಂಟು. ಅದು ಕೂಡ ಸಾಕಾಗಲ್ಲ. ಮುಂದಿನ ದಿನದಲ್ಲಿ ಬೇರೆ ಬೇರೆ ಸಮಸ್ಯೆ, ಸಂಘ ಸಮಸ್ಯೆ, ದಾನಿಗಳು ಸಹ ಕೈ ನೋಡಿಸೋದನ್ನೇ ಅವ್ರಿಗೆ ದೇವರ ಅನುಕೂಲ ಮಾಡಿ ಕೊಡಲಿ ಅಂತ ಹಾರೈಸಿ ನಿಮಿತ್ತ ಧನ್ಯವಾದ. ಹರೇಕಳ.
ಶುಭ ಮಧ್ಯಾಹ್ನ. ಇಂದು ಹಾಕುವ ಅಡಿಪಾಯ ಕೇವಲ ಮಣ್ಣಿನದಲ್ಲ, ಅದು ಸಾವಿರಾರು ವಿದ್ಯಾರ್ಥಿಗಳು ಉಜ್ವಲ ಭವಿಷ್ಯದ ಕನಸಿನ ಅಡಿಪಾಯ. ಮಾನ್ಯ ಅಧ್ಯಕ್ಷರೇ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯ ಅತಿಥಿಗಳೇ, ಗೌರವಯುತ ಪ್ರಾಂಶುಪಾಲರೇ, ಶಿಕ್ಷಣ ವೃಂದದವರೇ, ವಿದ್ಯಾರ್ಥಿಗಳೇ ಹಾಗೂ ವಿದ್ಯಾಭಿಮಾನಿಗಳು, ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು. ಇಂದು ನಮಗೆಲ್ಲರಿಗೂ ಅತ್ಯಂತ ಸಂತಸದ ಮತ್ತು ಹೆಮ್ಮೆಯ ದಿನ. ಒಂದು ಚಿಕ್ಕ ಕನಸಾಗಿ ಆರಂಭವಾದ ನಮ್ಮ ಶಿಕ್ಷಣದ ಪಯಣ ಇಂದು ಶಾಲೆಯಿಂದ ಕಾಲೇಜು ಹಂತದವರೆಗೆ ವಿಸ್ತರಿಸುತ್ತಿರುವ ಮಹತ್ವದ ಕ್ಷಣಕ್ಕೆ ಸಾಕ್ಷಿಯಾಗುತ್ತಿದೆ. ಈ ಪುಣ್ಯ ಸಂದರ್ಭದಲ್ಲಿ ನಾವು ಕಾಲೇಜು ಕಟ್ಟಡದ ಭೂಮಿ ಪೂಜೆಯನ್ನು ನೆರವೇರಿಸುತ್ತಿರುವುದು ಅತ್ಯಂತ ಐತಿಹಾಸಿಕ ಸಂಗತಿ.
ಯಾವುದೇ ಕಾರ್ಯಕ್ರಮವು ಪ್ರಾರ್ಥನೆಯಿಂದ ಆರಂಭವಾದರೆ ಅದು ಯಶಸ್ಸಿನ ದಾರಿಯಲ್ಲಿ ಸಾಗುತ್ತದೆ. ನಮ್ಮ ಗುರುಗಳು ಈಗ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ.
الحمد لله رب العالمين حمدا يوافي نعمه ويكافئ مزيده. اللهم صل على سيدنا محمد وعلى آل سيدنا محمد. اللهم صل على سيدنا محمد الفاتح لما أغلق والخاتم لما سبق والناصر الحق بالحق والهادي إلى صراطك المستقيم، صلى الله عليه وعلى آله حق قدره ومقداره العظيم. اللهم إنا نسألك بحق الفاتحة المعظمة والسبع المثاني أن تفتح لنا كل خير، وأن تتفضل علينا بكل خير، وأن تجعلنا من أهل الخير، وأن تعاملنا يا مولانا معاملتك لأهل الخير، وأن تحفظنا في أدياننا وأنفسنا وأهلينا وأولادنا وأقاربنا من كل محنة وفتنة وشدة ومشقة وهم وغم وسحر وعين وفقر وفاقة وبؤس وضير. إنك ولي لكل خير ومتفضل بكل خير ومعط لكل خير. اللهم بارك لنا في جميع أمورنا، لا سيما وفي اجتماعنا هذا بركة تامة كما باركت على عبادك الصالحين. اللهم وفق صاحب هذه البقعة لتمام هذا البناء بلا مشقة ولا تعب يا رب العالمين. ربنا آتنا في الدنيا حسنة وفي الآخرة حسنة وقنا عذاب النار. ربنا تقبل منا إنك أنت السميع العليم وتب علينا إنك أنت التواب الرحيم. آمين برحمتك يا أرحم الراحمين.
ನಡುವೆಯೂ ಪ್ರೀತಿ ಅಭಿಮಾನದಿಂದ ಆಗಮಿಸಿದ ಕರ್ನಾಟಕ ವಿಧಾನಸಭೆಯ ಸಭಾ ಅಧ್ಯಕ್ಷರಾಗಿರುವ ಸನ್ಮಾನ್ಯ ಯು ಟಿ ಖಾದರ್ ಇವರು ಸೋಲಿಲ್ಲದ ಸರ್ದಾರ, ನುಡಿದಂತೆ ನಡೆಯುವ ಜನಪ್ರಿಯ ಶಾಸಕರು, ಸರಳ ಸಜ್ಜನಿಕೆಯ ಸಕಾರ ಮೂರ್ತಿ. ಇವತ್ತಿನ ಕನಸಿಗೆ ಬೆಂಬಲವಾಗಿ ಶಿಕ್ಷಣದ ಮಹತ್ವವನ್ನು ಸಮಾಜಕ್ಕೆ ತಲುಪಿಸುವಲ್ಲಿ ತಲುಪಿಸುವಲ್ಲಿ ಮುಂಚೂಣಿಯಲ್ಲಿರುವ ಹಾಗೂ ಹಾಜಬ್ಬರವರ ಸೇವಾಭಾವವನ್ನು ಆಳವಾಗಿ ಅರಿತಿರುವ ತಾವು ತಮ್ಮ ಅಮೂಲ್ಯವಾದ ಮಾತುಗಳ ಮೂಲಕ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ ಸರ್.
ಕಾಲೇಜು ಹರೇಕಳ ಹಾಜಬ್ಬ ಇವರ ಹೆಸರಿನಲ್ಲಿ ಈ ದಿನ ಅದರ ಕಟ್ಟಡಕ್ಕೆ ಶಿಲಾನ್ಯಾಸಗೊಳಿಸಲು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಐದು ಬಾರಿ ಶಾಸಕರಾಗಿ ಕರ್ನಾಟಕ ಘನ ಸರ್ಕಾರದಲ್ಲಿ ವಿವಿಧ ಇಲಾಖೆಯ ಮಂತ್ರಿ ಸ್ಥಾನಗಳನ್ನು ಹೊಂದಿಕೊಂಡು, ಅದೇ ರೀತಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಕೂಡ ಈ ಮೊದಲು ಸೇವೆಯನ್ನು ಗಳಿಸಿಕೊಂಡು ಜನಮನ ಗೆದ್ದು ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತ ಸನ್ಮಾನ್ಯ ಯು ಟಿ ಖಾದರ್ ಅವರು ಈ ದಿನ ತಮ್ಮ ದಿವ್ಯ ಹಸ್ತದಿಂದ ಈ ಕಟ್ಟಡಕ್ಕೆ ಶಿಲಾನ್ಯಾಸಗೊಳಿಸಲು ಬಂದಿದ್ದಾರೆ. ಅವರನ್ನು ಈ ಗ್ರಾಮದ ಸರ್ವ ಜನತೆಯ ಪರವಾಗಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿಯ ಪರವಾಗಿ ಮತ್ತು ಇಲ್ಲಿ ಸೇರಿದಂತ ಎಲ್ಲ ಬಂಧುಗಳ ಪರವಾಗಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಆದರಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಗೆ ಈಗಾಗಲೇ ದುವಾವನ್ನು ನೆರವೇರಿಸಿದಂತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮಾರ್ಗದರ್ಶಕರು, ಆತ್ಮೀಯರಾದ ಗೌರವಾನ್ವಿತರಾದಂಥ ಫರೀದ್ ನಗರ ಜುಮಾ ಮಸೀದಿಯ ಖತೀಬರು ಕೂಡ ಆಗಿರುವಂತ ಸೈಯದ್ ಸರಫುದ್ದೀನ್ ತಂಗಳರವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆದರವಾಗಿ ಸ್ವಾಗತಿಸ್ತಾ, ಈ ಕಾಲೇಜಿನ ಸ್ಥಾಪನೆಗೆ ಕಾರಣೀಕರ್ತರಲ್ಲಿ ಮುಖ್ಯ ರೂವಾರಿಯಾದಂತ ಈ ದೇಶದಲ್ಲಿ ನಮ್ಮ ಹರೇಕಳ ಗ್ರಾಮದ ಹೆಸರನ್ನು ಎತ್ತಿ ಹಿಡಿಯುವಲ್ಲಿ ಸಫಲರಾದಂತ ಪದ್ಮಶ್ರೀ ಪುರಸ್ಕೃತ ಹರೇಕಳ ಹಾಜಬ್ಬ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತ ಎಲ್ಲ ವಿವಿಧ ಸ್ತರದ ಸಮಾಜಮುಖಿ ಸೇವೆಯನ್ನು ಮಾಡುವಂತ ಎಲ್ಲ ಗಣ್ಯರನ್ನು ಕೂಡ ಒಂದೇ ವಾಕ್ಯದಲ್ಲಿ ನಾನು ಸ್ವಾಗತಿಸ್ತಾ, ಅದೇ ರೀತಿ ಆಡಳಿತ ಮಂಡಳಿಯ ಸರ್ವ ಸದಸ್ಯರನ್ನು ಕೂಡ ಆದರಪೂರ್ವಕವಾಗಿ ಸ್ವಾಗತಿಸ್ತಾ, ಈ ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಈ ಗ್ರಾಮದ ಮತ್ತು ಪರವೂರಿನ ಸಮಸ್ತ ಮಹನೀಯರನ್ನು, ಮಹಿಳೆಯರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆದರಪೂರ್ವಕವಾಗಿ ಸ್ವಾಗತಿಸ್ತಾ, ಈ ಕಾರ್ಯಕ್ರಮದ ಹಿಂದೆ ತನ್ನದೇ ಆದಂತ ಕೆಲಸವನ್ನು ಕೈಗೊಂಡು ಇವತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸುವಲ್ಲಿ ಮುಖ್ಯ ರೂವಾರಿ ಕೂಡ ಆದಂತ ಈ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಾಲ್ ಆದಂತಹ ಮುಸ್ತಫಾ ಅವರನ್ನು ಕೂಡ ಆದರಪೂರ್ವಕವಾಗಿ ಸ್ವಾಗತಿಸ್ತಾ, ಮಾಧ್ಯಮದ ಎಲ್ಲಾ ಗೆಳೆಯರನ್ನು ಸ್ವಾಗತಿಸ್ತಾ ನನ್ನ ಸ್ವಾಗತ ಭಾಷಣವನ್ನು ನಾನು ಮುಕ್ತಾಯಗೊಳಿಸಲು ಹೋಗ್ತಾ ಇದ್ದೇನೆ. ಮಾತಾಡೋದಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ಸಭಾಧ್ಯಕ್ಷರಲ್ಲಿ ಊರವರ ಪರವಾಗಿ ನಮ್ಮ ಒಂದು ವಿನಂತಿ ಇದೆ. ಈ ಕಾಲೇಜಿನ ಕಟ್ಟಡಕ್ಕೆ ಈಗಾಗಲೇ ಹಾಜಬ್ರವರು ತಮ್ಮಲ್ಲಿ ಮೊದಲು ಕೂಡ ಅನುದಾನವನ್ನು ಕೇಳಿಕೊಂಡಿದ್ದಾರೆ, ನಾವು ಸಮಿತಿಯವರು ಕೂಡ ಕೇಳಿಕೊಂಡಿದ್ದೇವೆ. ಈಗಾಗಲೇ ಎಂ ಆರ್ ಸಿ ಎಲ್ ನವರು ನಲವತ್ತೈದು ಲಕ್ಷ ರೂಪಾಯಿಯ ಅನುದಾನವನ್ನು ನಮ್ಮ ಈ ಕಟ್ಟಡಕ್ಕೆ ಒದಗಿಸಿ ಕೊಟ್ಟಿದ್ದಾರೆ. ಬಹಳ ಸಂತೋಷ. ಆದ್ರೂ ಕೂಡ ಹಾಜಬ್ರವರ ಪರವಾಗಿ ಮತ್ತು ಊರವರ ಪರವಾಗಿ ಇನ್ನು ಈ ಶಾಲೆ ಮುಕ್ತಾಯ ಆಗ್ಬೇಕಿದ್ರೆ ಈಗಾಗಲೇ ಅದರ ನೀಲಿ ನಕ್ಷೆಯನ್ನು ತಮ್ಮ ಮುಖಾಂತರವೇ ತಾವು ಮಾಡಿಸಿದ್ರಿ. ಏಳು ಕೋಟಿ ರೂಪಾಯಿಯ ಅನುದಾನ ಬೇಕಾಗಿದೆ. ಅದಕ್ಕೆ ಅಗತ್ಯವಾಗಿ ಆದಷ್ಟು ಬೇಗ ಎಷ್ಟು ಅಗತ್ಯತೆಗೆ ಬೇಕಾದಂತಹ ಹಣವನ್ನು ತಮ್ಮ ಮುಖಾಂತರ ಅದನ್ನು ರಿಲೀಸ್ ಮಾಡಿಸುವಲ್ಲಿ ತಾವು ಪ್ರಯತ್ನ ಮಾಡಬೇಕು ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ, ವಿಶೇಷವಾಗಿ ಈ ಗ್ರಾಮದ ಜನತೆಯ ಇನ್ನೊಂದು ಬಹಳ ಬೇಡಿಕೆ ಇತ್ತು. ಏನಂತ ಹೇಳಿದರೆ ಇಲ್ಲಿ ಒಂದು ಆಟದ ಮೈದಾನದ ಕೊರತೆ ಇದೆ ಅಂತೇಳಿ. ಇದರ ಪಕ್ಕದಲ್ಲೇ ಒಂದು ಎಕರೆ ಎಂಬತ್ತೈದು ಸೆನ್ಸ್ ಜಾಗವನ್ನು ಈಗಾಗಲೇ ಮೀಸಲಿಟ್ಟಿದೆ. ಅದು ತಮ್ಮ ಒಂದು ಕೊಡುಗೆ ಅಂತ ಹೇಳಲು ಬಯಸ್ತಿದ್ದೇನೆ. ಯಾಕಂತ ಹೇಳಿದ್ರೆ ಈ ಎಲ್ಲ ಸ್ಥಳವನ್ನು ಕೂಡ ನಾವು ಕಾಲೇಜ್ಗೆ ಮೀಸಲಿಡಬೇಕು ಎಂಬ ಒಂದು ನಿರೀಕ್ಷೆಯಲ್ಲಿ ಇದ್ದಿ ಇದ್ದೆವು. ಆದ್ರೆ ಇಲ್ಲಿ ಒಂದು ಆಟದ ಮೈದಾನದ ಅಗತ್ಯ ಇದೆ ಎಂಬುದಾಗಿ ಕೇಳಿದಾಗ ಅದರಲ್ಲಿ ಒಂದು ಎಕರೆ ಎಂಬತ್ತೈದು ಸೆನ್ಸ್ ಜಾಗವನ್ನು ತಮ್ಮ ಮುಖಾಂತರವೇ ಈ ಗ್ರಾಮದಲ್ಲಿ ಆಟದ ಮೈದಾನಕ್ಕೆ ಈಗಾಗಲೇ ಮೀಸಲಿಟ್ಟು ಆರ್ ಟಿ ಸಿ ಕೂಡ ಆಗಿದೆ. ಅದಕ್ಕೆ ಕೂಡ ಆದಷ್ಟು ಬೇಗ ಅನುದಾನವನ್ನು ಬಿಡುಗಡೆಗೊಳಿಸಿ ಅದರ ಸಮತಟ್ಟು ಮಾಡಲು ತಾವು ಕೂಡ ಅನುದಾನವನ್ನು ಒದಗಿಸಬೇಕು ಎಂಬ ಮಾತನ್ನು ಸಂದರ್ಭದಲ್ಲಿ ಕೇಳಿಕೊಂಡು ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್, ಜೈ ಹರೇಕಳ.
ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಇ ಟಿ ಸ್ಪೀಕರ್ ಅವರೇ, ಗೌರವಾನ್ವಿತ ವೇದಿಕೆ ಮೇಲೆ ಬಹುಮಾನ ತಂಗಳವರೇ, ಎಲ್ಲ ನಮ್ಮ ಮಸೀದಿಯ ನೀಪಡ್ಪು ತಾಹ ಜಮ ಜುಮಾ ಮಸೀದ ತಸೀಬು ಅವರೇ, ತಾಹ ಜುಮಾ ಮಸೀದಿ ಅಧ್ಯಕ್ಷರೇ ಮತ್ತು ಊರಿನ ಗಣ್ಯ ಉಪಾಧ್ಯಕ್ಷರೇ, ಎಲ್ಲ ಸರ್ವ ಸದಸ್ಯರೇ, ನಿಮ್ಮ ಪ್ರೀತಿಯ ಎಲ್ಲರಿಗೂ ಪ್ರೀತಿಯ ಒಂದು ಧನ್ಯವಾದ, ನಮಸ್ಕಾರ. ಗೌರವಾನ್ವಿತ ಶಾಸಕರ ತಂದೆ ಹರೇಕಳ ಗ್ರಾಮ ನೀಪಡ್ಪು ಸರ್ಕಾರಿ ರೌಲತ್ ಮದ್ರಸ ಅಲ್ಲ ರೌಲತ್ ಮೊದಲು ಇಪ್ಪತ್ತೆಂಟು ಮಕ್ಕಳ ಸ್ಥಾಪನೆ ಮಾಡಿ ಶಾಲೆ ಎರಡ್ ಸಾವಿರ ಇಸ್ವಿ ಜೂನ್ ಹದಿನೇಳು ತಾರೀಕು ಶನಿವಾರ ಆಗಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಚ್ ಸಾಲಿ ಮುಸ್ತಫಾ ತಾಲೂಕು ಪಂಚಾಯತ್ ಸದಸ್ಯರು ಸನ್ಮಾನ್ಯ ಇ ಟಿ ಕಾ ಫರೀದ್ ಅವರು ಇವತ್ತು ನಮ್ಮನ್ನು ಬಿಟ್ಟು ಅವರ ಅಗಲಿದರು. ಅವರಿಗೆ ಆತ್ಮಕ್ಕೆ ಶಾಂತಿ ಕೊಳ್ಳಿ ಅಂತ ಅಲ್ಲಾಹನ ಹತ್ರ ಪ್ರಾರ್ಥನೆ ಮಾಡಿ ಈಗಿನ ಕರ್ನಾಟಕ ಸರ್ಕಾರ ಪಿ ಅವರ ಮಗ ಅಂತ ಪಿ ಸನ್ಮಾನ್ಯ ಇ ಟಿ ಖಾದರ್ ನಮ್ಮ ಗೌರವಾನ್ವಿತ ಕರ್ನಾಟಕದ ಸ್ಪೀಕರ್, ನಮ್ಮ ಎಲ್ಲರೂ ಕೂಡ ಸ್ಪೀಕರ್, ನಮ್ಮ ಈ ಭಾಗದ ಎಮ್ ಎಲ್ ಎ ಒಂದು ಮನವಿ ಮಾಡ್ತಾನೆ, ಸರ್ಕಾರಿ ಶಾಲೆಗೆ ನಿಮ್ಮ ಮುಖಾಂತರ ಪಿ ಸಿ ಕಟ್ಟು ಕೊಟ್ಟವರು ನಿಮ್ಮ ವಿಧಾನಸಭೆಯವರು ಕೂಡ ಎರಡ್ ಸಾವಿರದ ಏಳು ಆರಲ್ಲಿ ತಾವು ವಿಧಾನಸಭೆ ಹತ್ರ ಅದಕ್ಕೆಲ್ಲ ನೀವು ಪಿ ಹೈಸ್ಕೂಲ್ ಮುಟ್ಟಿದ್ರಿ. ಈಗ ಒಬ್ಬ ಬಡವಗೆ ಕರ್ನಾಟಕ ಸರ್ಕಾರ ಸಿದ್ದರಾಮಣ್ಣ ಸರ್ಕಾರ ಎರಡ್ ಸಾವಿರದ ಹದಿಮೂರು ರಾಜ್ಯೋತ್ಸವ ಕೊಟ್ಟರು, ಬಂಗಾರ ಪದಕ ಹಾಕಿ ಒಂದು ರೂಪಾಯಿ ಇಲ್ಲ ಮನುಷ್ಯ. ದೇಶದ ಪ್ರಧಾನಮಂತ್ರಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಪದ್ಮಶ್ರೀ ಕೊಟ್ಟರು, ಅದೇ ಬಡತನ. ಅದೇ ಇವತ್ತು ಕೈ ನೀಡ್ತೇನೆ ನಾನು ಯಾವಾಗ ಒಂದು ಕೋಟಿ ಸಹಕಾರ ಕರ್ನಾಟಕ ಸ್ಪೀಕರ್ ಒಂದು ಕೋಟಿ ಕೈ ನೀಡ್ತೇನೆ. ಆದ್ರೆ ಈಗ ಒಂದು ಕೋಟಿ ಅಲ್ಲ, ಸನ್ಮಾನ್ಯ ನಮ್ಮ ಸ್ಪೀಕರ್ ಅವರು ನಮ್ಮ ಬ್ಯಾರಿ ಕಾಲೇಜಿನ ಇಂಜಿನಿಯರ್ ಮುಖಾಂತರ ಏಳು ಕೋಟಿಗೆ ಬೇಕಾಗ್ತದೆ. ಆದ ಕಾರಣ ಮಂಗಳೂರು O S committee ಇದು ಓ ಎಸ್ ಇದು ನಲವತ್ತೈದು ಲಕ್ಷ ಬಿಡುಗಡೆ ಮಾಡಿದರೆ ಎಂ ಆರ್ ಬಿ ಎಲ್ ಆ ನಾಲ್ಕು ಕಂಪನಿ ಡಿ ಸಿ ಕೊಂಡ್ರು ಅವರು ನಮ್ಮ ಮಾಜಿ ಡಿ ಸಿ ಬಿನಾರಾಯಣ್ ಮುಗೇನ್ ಲೆಟ್ರ್ ಕೊಡ್ತಿದ್ರು. ಅದರಲ್ಲಿ ಒಂದು ಕಂಪನಿ ನಮಗೆ ಮುಟ್ಟ ಬಂದು ನಲವತ್ತೈದು ಸ ಲಕ್ಷ ಬಿಡುಗಡೆ ಮಾಡಿದರೆ ಧನ್ಯವಾದ ಅವರು ಕೂಡ ನಿಮ್ಮ ಮುಖಾಂತರ. ಆದರೆ ಇವತ್ತು ಬೇರೆ ಬೇರೆ ಕಂಪನಿಯವರು ಬೆಳಿಗ್ಗೆ ಕೂಡ ಬಂದಿದ್ರು, ಕಾರಣಾಂತರ ಹೋದರು. ಆದರೆ ಬೇರೆ ಬೇರೆ ಕಂಪನಿ ಕೈ ನೀಡ್ತಾರೆ, ಒಂದು ಸ್ವಲ್ಪ ಸಹಾಯ ಮಾಡಬೇಕು ಅಂತ. ಅದರಲ್ಲಿ ಒಂದು ಈ ವರ್ಷ ಮಟ್ಟಿಗೆ ನಲವತ್ತೈದು ಲಕ್ಷದಲ್ಲಿ ಸಾಕಾಗಲ್ಲ, ಎರಡು ಕೊಠಡಿ ಆಗಲೇಬೇಕಾಗ ಜೂನ್ನ ಇದೆಲ್ಲ ಉದ್ಯಮಿ ನೀವು ಹೇಳಿದರು ಕುತ್ತಿಗೆದಾರ ಇದ್ದಾರ ಸಂಸ್ಥೆಯನ್ನು ಬದಲಿ ಮತ್ತೆ ಏಳು ಕೋಟಿಯಲ್ಲಿ ನಲವತ್ತೈದು ಲಕ್ಷ ಬಂತು. ಆದರೆ ಎರಡು ಮೀಟಿಂಗ್ ಆದಷ್ಟು ಬೇಗ ಮಾಡಿಕೊಡಿ ಅಂತ ಮನವಿ ಮಾಡ್ತೇನೆ ಮ ಕರ್ನಾಟಕ ಸರ್ಕಾರ ಹತ್ರ. ಆ ಸ್ಪೀಕರ್ ಅವರು ಸಾಧ್ಯ ದೇವರು ನಿಮಗೆ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ನಾನು ಹಾರೈಸುತ್ತೇನೆ. ಇನ್ನೂ ಕೂಡ ಬರೋ ದಿನದಲ್ಲಿ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿ ಎತ್ತರದ ಸ್ಥಾನದಲ್ಲಿ ಪಟ್ಟಿದ್ರಿ. ಬರುವ ವರ್ಷ ಅಲ್ಲ ಮುಂದಿನ, ನಾವು ಇವತ್ತು ಎಪ್ಪತ್ತು ವರ್ಷ ದಾಟಿತ್ತು, ಮುಂದಿನ ದಿನದಲ್ಲಿ ಸಿದ್ದರಾಮಯ್ಯ ಜೊತೆಯಲ್ಲಿ ಕೂಡ ಒಂದು ಅವಕಾಶ ನಿಮಗೆ ಕೊಡಲಿ ಅಂತ ನಾನು ಹಾರೈಸುತ್ತೇನೆ. ಜೊತೆಯಲ್ಲಿ ಇದನ್ನು ಮುಗಿಸಿಕೊಂಡು ಮೂರು ಮೂರು ತಿಂಗಳೇ ಕುತ್ತಿಗೆದಾರ ಇದ್ದಾನ, ಬದರುದಿದ್ದಾನ, ಸಂಸ್ಥೆ ಇದ್ದಾನ, ಅವನು ದೇವ ಶಕ್ತಿ ಕೊಟ್ಟಿದ್ದಾನೆ. ಈ ಐವತ್ತು ಲಕ್ಷ ಮುಗಿಸಿಕೊಂಡು ಒಳ್ಳೆ ಬಿಲ್ಡಿಂಗ್ ಮಾಡಿ ನಮ್ಮ ತಂಗಳ ಮುಖಾಂತರ ನಾನು ಇದ್ದಾನೆ ನಾಳಿದ್ದ ಮುಂದಿನ ದಿನದಲ್ಲಿ ಹರೇಕಳ ಈ ಪಡ್ಪು ಸರ್ಕಾರಿ ಶಾಲೆಯಲ್ಲಿ ಬೆಳೆಯಲಿ ಅಂತ ನಮ್ಮ ಅಜು ಕುತ್ತಿಗೆ ಅವನು ಏನಿಲ್ಲ ಸರ್. ಇದ್ರ ಜೊತೆಯಲ್ಲಿ ಒಂದು ಸಂದರ್ಭದಲ್ಲಿ ಎಲ್ಲಿ ಇಷ್ಟಪಡ್ತೇನೆ ಸರ್, ನನ್ನ ನನ್ನ ಕೈಯಲ್ಲಿ ಪದ್ಮಶ್ರೀ ಕೊಡುವಾಗ ಒಂದು ಬೇರೆ ಒಂದು ಬೆಳ್ತಂಗಡಿ ಶಾಸಕರು ಒಂದು ಅಜಬ ಫಲಾಸು ಕೊಡೋದಿಲ್ಲ ಅಂತ ಹೇಳಿದ್ರು. ಐದು ಲಕ್ಷ ರೂಪಾಯಿ ನನ್ನ ಕೈಯಲ್ಲಿ ಕೊಟ್ಟಿದ್ದಾರೆ. ಆರ್ ಐ ಶಿಕ್ಷಣ ಸಂಸ್ಥೆ ಬೆಂಗಳೂರಿನ ಐದು ಲಕ್ಷ ಕೊಟ್ಟರು. ದರ್ಗದ ಸೀದಾ ಅಲ್ಲ ಅಮ್ಮ ಎಂ ಅಲ್ಲಿ ಕಾಜೂರು ದರ್ಗಾ ಸ್ವಾಮೀಜಿ ಕೂಡ ಹತ್ತು ಸಾವಿರ ಕೊಟ್ಟರು. ಇದು ಎಲ್ಲ ಇದಕ್ಕಾಗಿ ಇದಕ್ಕೂ ಎರಡು ಲಕ್ಷ ಕೂಡ ಮುಂದೆ ಖರ್ಚು ಮಾಡಿದ್ದೇನೆ. ಇದರಲ್ಲಿ ಒಂದು ಪ್ರಶ್ನೆ, ನಾನು ಅಕೌಂಟ್ ಹಾಕಿಬಿಟ್ಟಿದ್ದೆ ಹತ್ತು ಲಕ್ಷ ಸಂಸ್ಕೃತಿ ಸಾಲ ಕೊಡೋಕು ಇದಕ್ಕೆಲ್ಲ ಖರ್ಚು ಮಾಡಬೇಕು, ಅದೇ ಟ್ಯಾಕ್ಸ್ ಹೋಗ್ತದೆ ಕಂಪ ಅಲ್ಲ ಟ್ಯಾಕ್ಸ್ ನಾನು ಹಾಕಿದೆ, ಇದರ ಟ್ಯಾಕ್ಸ್ ಹೋಗ್ತದೆ. ಯಾ ಅನ್ನ ಹತ್ತು ಲಕ್ಷ ಕೂಡ ನಾನು ಎಮ್ಮ ಅಕೌಂಟಿಂದ ನಾನು ಹಾಂ ಸರ್ ಹತ್ತು ಲಕ್ಷ ಓಡಿ ಇದಕ್ಕೆ ಟ್ರಾನ್ಸ್ಫರ್ ಮಾಡಿ, ಏಕೆ ನಮ್ಮ ಇಂಜಿನಿಯರ್ ವಿಭಾಗದ ಅದೇ ಟ್ಯಾಕ್ಸ್ ಒಂದು ಬೇಡ ಬಂದು ಹತ್ತು ಲಕ್ಷ ನಮ್ಮ ನಮ್ಮ ಕಮಿಟಿ ನಿಮ್ಮ ಕಮಿಟಿಗೆ ಬರಲಿ ಅಂತ ಮನೆ ಮಾಡ್ತಾನೆ. ಯಾಕೆಂದರೆ ಟ್ರಾನ್ಸ್ಫರ್ ಅದನ್ನು ಕೂಡ ಇಲ್ಲ ಟ್ಯಾಕ್ಸ್ ಹೋಗ್ತದೆ. ಅದನ್ನು ಧನ್ಯವಾದ, ದೇವರ ಆಯುಷು ಆರೋಗ್ಯ ಕೊಡಲಿ ಅಂತ. ನಮ್ಮ ಇಂಜಿನಿಯರ್ ಬಹಳ ಕಷ್ಟಪಟ್ಟು ನಿಮ್ಮನ್ನು ಒಂದು ಗಂಟೆ ಎರಡು ಗಂಟೆ ಕಾದಿದ್ದಾರೆ, ಅವರು ಕೂಡ ಧನ್ಯವಾದ. ದೇವರು ಅಲ್ಲ ನಮ್ಮ ಬ್ಯಾರಿ ಕಾಲೇಜಿ ಮತ್ತೆ ಪಿ ಎ ಕಾಲೇಜಿನವರು ಕೂಡ ಒಂದು ಕಟ್ಟಡಕ್ಕೆ ಮೇಲೆ ಅವ್ರ ಮಾ ಅವರ ಮಾವ ತೀರುವಾದ ಕಾರಣ ಅವ್ರು ಬರ್ಲಿಕ್ಕೆ ಆಗಿದ್ರೆ ಸಹಾಯ ಮಾಡ್ತಾರೆ. ಏನಪ್ಪ ಅವರು ಕೈ ನೀಡ್ತೇನೆ, ಇದು ಒಲಿಬೇಕು, ಹರೇಕಳ ಗ್ರಾಮ ಇನ್ನೂ ಕೂಡ ಬೆಳೆಯಬೇಕು ಅಂತ ನಿಮ್ಮ ಹತ್ರ ಮಾಡಿ ಧನ್ಯವಾದ. ದೇವರು ಒಳ್ಳೆ ಮಾಡಲಿ ನಮ್ಮ ಕರ್ನಾಟಕ ಸ್ಪೀಕರ್ ಸಾಹೇಬರಿಗೆ.
ಹರೇಕಳ ಹಾಜಬ್ಬರವರ ಕನಸಿನ ಬಹುಶಃ ಇವತ್ತು ಪದವಿ ಪೂರ್ವ ಕಾಲೇಜಿನ ಶಂಕುಸ್ಥಾಪನೆ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತಿಸಿದ್ದು, ಸಮಾರಂಭದಲ್ಲಿ ದುವಾ ಮೂಲಕ ತಮ್ಮ ಉದ್ಘಾಟನೆ ಮಾಡಿದಂತ ನಮ್ಮ ಆದರಣೀಯ ಬಹುಮಾನದ ಸರ್ಫುದ್ದೀನ್ ತಂಗಲ್ ಅವರ ಆಶೀರ್ವಾದ ಬೇಡಿಕೊಂಡು, ವೇದಿಕೆಯ ಮೇಲೆ ಉಪಸ್ಥಿತರುವಂತಹ ಈ ಒಂದು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಂತ ಮಜೀದ್ ಅವರೇ, ಅದೇ ರೀತಿ ಮಾಜಿ ಅಧ್ಯಕ್ಷ ಸಾಲಿ ಅಕ್ಕನವರೇ, ನಮ್ಮ ಗೌರವಿತರು ಮತ್ತು ಪದ್ಮಶ್ರೀ ಪ್ರಶಸ್ತಿ ಪಡೆದಂತ ಹಾಜಬ್ಬಕ್ಕನವರೇ, ಮಾಜಿ ಅಧ್ಯಕ್ಷರಾದ ಬದ್ರಿನ್ ಅವರೇ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾಗಿರುವಂತಹ ಮುಸ್ತಫರ್ ಅವರೇ, ನಮ್ಮ ಮಾಜಿ ಪಂಚಾಯತ್ ಸದಸ್ಯ ಸತ್ತಾರ್ ಅವರೇ, ಅದೇ ರೀತಿ ಮುಸ್ತಫಾ ಸಖಾಫಿರ್ ಅವರೇ, ನಮ್ಮ ತಾರಕ್ಷಿ ರವರೇ, ಅದೇ ರೀತಿ ಮುಸ್ತಫಾ ಪ್ರಿನ್ಸಿಪಾಲ್ ಅವರೇ, ಅದೇ ರೀತಿ ನಮ್ಮ ಲಕ್ಷ್ಮಣ್ ಅವರೇ, ನಮ್ಮ ಸಮಿತಿ ನಮ್ಮ ಸಮಿತಿ ಆಸಿಫ್ ಅವರೇ, ನಜೀರ್ ಮಠರ್ ಅವರೇ, ವೈಭವ್ ಶೆಟ್ಟಿರವರೇ, ಇಂಥ ಇಸ್ಮಾಯಿಲ್ ಮತ್ತು ಇಂತೆಲ್ಲ ನಮ್ಮ ದಿನೇಶ್ ಪೂಜಾರಿ ಮತ್ತು ಸದ್ಯ ಸರ್ವ ಸದಸ್ಯರೇ, ಮುಂದಿರುವ ಎಲ್ಲ ಆಚಾರ್ಯ ಪನ್ನಡ ವಿವೇಕ್ ವಿವೇಕ್ ಶೆಟ್ಟಿ ಪಾವೂರವರೇ, ಅದೇ ರೀತಿ ನಮ್ಮ ಸದಸ್ಯಂತ ಅಲ್ಲಿ ಬಶೀರ್ ಮತ್ತೆಲ್ಲ ಮಿತ್ರರೇ, ಮುಖ್ಯ ಶಿಕ್ಷಕರು, ಶಿಕ್ಷಕ ವೃಂದದವರೇ, ದೀರ್ಘವಾಗಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಒಂದು ಅತ್ಯಂತ ಸಂತೋಷವಾಗ್ತಿದೆ, ಹರೇಕಳದ ಇವತ್ತು ಪಿ ಯು ಕಾಲೇಜಿನ ಶಂಕುಸ್ಥಾಪನೆ ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಇದರ ಇತಿಹಾಸ ಬಹುಶಃ ಸ್ಟಾರ್ಟಿಂಗ್ ನಿಂದಲೂ ಕೂಡ ಎಲ್ಲಿ ಸರ್ಕಾರಿ ಪ್ರಥಮ ಫಸ್ಟ್ ಸ್ಟ್ಯಾಂಡರ್ಡ್ ಇವತ್ತು ಸ್ಟಾರ್ಟ್ ಆಯ್ತಾ, ನಾನು ಮುಸ್ತ ಹಾಜಬ್ಬಕ್ಕನ ಬಹುಶಃ ಅದರ ವಿಶೇಷವಾದ ನೇತೃತ್ವ, ಮುಸ್ತಫನೂರ್ ತಾಲೂಕು ಪಂಚಾಯತಿನ ಸದಸ್ಯರು ಸದಸ್ಯರು ಸಾಲಿಯಾಗ ಕೂಡ ಪಂಚಾಯತ್ನ ಅಧ್ಯಕ್ಷರಾಗಿದ್ದರು ಅಧ್ಯಕ್ಷರಾಗಿದ್ದರು. ಮಸೀದಿಯಲ್ಲಿ ಪ್ರಾರಂಭ ಆದದ್ದು ತಂದೆಯ ಶಾಸಕರಾಗಿ ಫಸ್ಟ್ ಕೊಠಡಿ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೂ ನಾನು ಭಾಗವಹಿಸಿದೆ. ಅದನ್ನು ತದನಂತರ ಅಲ್ಲಿ ಫ್ಲಾಗ್ ಹೋಸ್ಟಿಂಗ್ ಇರಲಿ ಅಥವಾ ಫ್ಲಾಗ್ ಪೋಸ್ಟ್ ನಿಮ್ಮ ಲಯನ್ಸಿನ ಪ್ರಸಾದ್ ರೈ ಕಲ್ಲಿಮಾರ್ ಅವರು ಬಹುಶಃ ಅವತ್ತು ಧ್ವಜಸ್ತಂಭ ನೀಡಿ ಅದನ್ನೆಲ್ಲ ಉದ್ಘಾಟನೆ ಮಾಡಿದ ನಾನೇ. ಅವತ್ತಿನ ಅಲ್ಲಿಂದಲೂ ಕೂಡ ಇಲ್ಲಿ ತನಕ ಪ್ರತಿ ಹಂತದ ಹೈಸ್ಕೂಲ್ ಆದ ಕೂಡ ನಾನು ಶಾಸಕನಾಗಿ ಬಂದೆ. ತದ ಹಂತ ಹಂತವಾಗಿ ಕೂಡ ಇವತ್ತಿದೆ. ನಾನು ಒಂದು ಮಾತು ಎಲ್ಲರಿಗೂ ಹೇಳ್ತಾ ಇರ್ತೇನೆ, ಯಾವ ರೀತಿ ಶಾಲಾ ಸಮಿತಿ ಅಧ್ಯಕ್ಷ ಇರ್ಬೇಕಂತ ಹೇಳಿದ್ರೆ ಅದು ಹಾಜಬ್ಬಕ್ಕರು ನೋಡಿ ನಾವು ಕಲಿಬೇಕಂತ ನಾನು ಎಲ್ಲ ಶಾಲಾ ಸಮಿತಿಯವರು ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದಕ್ಕಾಗಿ ನನಗೆ ಬೇರೆ ಗ್ರಾಮದವ್ರು ಕೇಳಿದ್ರು, ಒಂದು ಒಂದು ವರ್ಷಕ್ಕೆ ನಮ್ಗೆ ಆದ್ಯಕ್ಕೆ ಲೀಸಿಗೆ ಕೊಡಿ, ನಾವು ಸ್ವಲ್ಪ ತೆಕ್ಕೊಳ್ತೇವೆ ನಮ್ಮ ಊರಲ್ಲಿ ಡೆವಲಪ್ಮೆಂಟ್ ಅಂತ. ನಮಗೆ ಲೀಸು ಕೊಡಿ, ನಾವು ನಮ್ಮ ಶಾಲೆ ಇಂಪ್ರೂವ್ ಮಾಡ್ತೇವೆ, ಅವ್ರು ಸ್ವಲ್ಪ ಫಾಲೋ ಅಪ್ ಮಾಡಿಕೊಂಡು ಅದು ಮಾಡ್ತಕ್ಕೆ. ಅವ್ರ ಫಾಲೋ ಅಪ್ is very, ಯಾವುದಲ್ಲಿ ಕೂಡ ಫಾಲೋ ಅಪ್ ಬಹಳಷ್ಟು ಇಂಪಾರ್ಟೆಂಟ್. ಅವರ ಫಾಲೋ ಅಪ್ ಇಲ್ಲದಿದ್ರೆ ಅದು ಇಷ್ಟು ಬರಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ನಾನು ಕೂಡ ಕಾಲೇಜಿಗೆ ಯಾರು ಸ್ವಲ್ಪ ಬಂದಕ್ಕೆ ವಿದ್ಯಾರ್ಥಿಗಳಿಲ್ಲ, ಏನು ಮಾಡ್ತೀವಿ, ವಿದ್ಯಾರ್ಥಿಗಳು ಬೇರೆ ಇದು ಮಾಡ್ತಾರೆ, ಅಲ್ಲಿ ಅಲ್ಲಿ ಕಾಲೇಜಲ್ಲಿ ವಿದ್ಯಾರ್ಥಿ ಇಲ್ಲದ್ರೆ ಏನು ಮಾಡ್ತೀರಿ ಅಂತೇಳಿ ಯಾರು ಮೂರು ಸಲ ಕೇಳಿ, ಅದಿಲ್ಲ ಅದು ಆಗ್ತದೆ, ಅಲ್ಲಿಂದ ಬರ್ತದೆ ಇಲ್ಲಿಂದ ಬರ್ತದೆ ಅಂತ ಹೇಳಿ ಅವರು ವಿಶೇಷ ಆಸಕ್ತಿ ಬಹುಶಃ ಇಲ್ಲಿ ಇದು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಸಾಧ್ಯವಾಯಿತು. ಇದೀಗ ನಾವು ಇದಕ್ಕೆ ಎರಡೂವರೆ ಎಕರೆ ಸ್ಥಳ ಸೀಮಿತವಾಗಿತ್ತು, ಮತ್ತು ಅದನ್ನು ನಾವೇ ಬಹುಶಃ ಒಂದೂವರೆ ಎಕರೆ ನಮ್ಮ ಒಂದು ಎಕರೆ ಎಂಬ ಇದಕ್ಕೆ ಮತ್ತು ಒಂದೂವರೆ ಒಂದು ಅರವತ್ತಿದ್ದಕ್ಕೆ ಗ್ರೌಂಡಿಗೆ, ಯಾಕೆಂತ ಹೇಳಿದ್ರೆ ಗ್ರೌಂಡ್ ಆದ ನಾಳೆ ಕಾಲೇಜಿಗೆ ಯೂಸ್ ಮಾಡ್ಬೋದು, ಪಬ್ಲಿಕ್ನವ್ರಿಗೆ ಕೂಡ ಯೂಸ್ ಮಾಡ್ಬೋದು. ನಾವು ಕಾಲೇಜ್ ಕ್ಯಾಂಪಸ್ ಅಂತ ಮಾಡಿದ್ರೆ ಸರ್ಕಾರ ನಿಯಮ ಮಾಡಿ ಹೊರಗಿನವ್ರು ಆಡಬಾರ್ದು, ಮತ್ತೆ ಊರವರಿಗೆ ಗ್ರೌಂಡ್ ಇರುವುದಿಲ್ಲ. ಈ ಪಕ್ಕದಲ್ಲಿ ಮಾಡಿದ ಗ್ರೌಂಡ್ ಅನ್ನು ಡೆವಲಪ್ ಮಾಡಲಿಕ್ಕೆ ನಾನು ಯುವ ನೆಹರು ಯುವ ಕೇಂದ್ರಕ್ಕೆ ಅದನ್ನು ಬರೀಲಿಕ್ಕೆ ಹೇಳಿದ್ದೇನೆ. ನೆಹರು ಯುವ ಕೇಂದ್ರಕ್ಕೆ ಅದು ಮತ್ತು ಸಬಲೀಕರಣಕ್ಕೆ ಬರೆದ್ರೆ ಸರ್ಕಾರದ ಅನುದಾನ ಬಿಡುಗಡೆ ಉತ್ತಮವಾದ ನಾವು ಗ್ರೌಂಡ್ ನಿರ್ಮಾಣ ಎರಡು ಇಬ್ಬರಿಗೂ ಕೂಡ ಪ್ರಯೋಜನ ಆಗ್ತದೆ. ಆ ದೂರದೃಷ್ಟಿಯಿಂದ ಬಹುಶಃ ನಾವು ಇವತ್ತು ಮಾಡಿದ್ದೇವೆ. ನಮ್ಮ ಖಲೀಲ್ ಅವರು ಇಂಜಿನಿಯರ್ ಅದಕ್ಕೆ ಅತ್ಯುತ್ತಮವಾದ ಪ್ಲಾನ್ ಅನ್ನು ಕೊಟ್ಟಿದ್ದು ಮಾಡಿ ಇವತ್ತು ಕೊಟ್ಟಿದ್ದಾರೆ. ಆದಾಗ ನನಗೆ ಬಹುಶಃ ಇವತ್ತು ಮೊಂಟೆಪೋದ ಪದವಿ ಪೂರ್ವ ಕಾಲೇಜ್, ಮುಡಿಪು ಪದವಿ ಪೂರ್ವ ಕಾಲೇಜ್, ಈ ಪದವಿ ಪೂರ್ವ ಕಾಲೇಜ್ ಮತ್ತು ದೇರ್ಲಕಟ್ಟೆ ಪದವಿ ಪೂರ್ವ ಕಾಲೇಜ್, ಅದು ಈ ಸಲ ಹೊಸತಾಗಿ ಮಹಿಳೆಯರಿಗೆ ಮಾತ್ರ ಅದು ಉಳ್ಳಾಲದಲ್ಲಿ ಕೂಡ ಒಂದು ಪದವಿ ಪೂರ್ವ ಕಾಲೇಜ್ ಇವತ್ತು ಸ್ಯಾಂಕ್ಷನ್, ಐದು ಪದವಿ ಪೂರ್ವ ಕಾಲೇಜ್ ಇವತ್ತು ಇರುವಂಥದ್ದು. ಮುಡಿಪು ಮತ್ತು ಮೊಂಟೆಪದದಲ್ಲಿ ಬೇಕಾಗುವಂಥ ಎಲ್ಲ ವ್ಯವಸ್ಥೆಯನ್ನು ನೀವೊಮ್ಮೆ ಬಹುಶಃ ಮುಡಿಪಾಗಿ ಹೋಗಿ ನೋಡಬೇಕು. ಇದೇ ಪರಿಸ್ಥಿತಿ ಇತ್ತು, ನಾನು ಶಾಸಕನ ಏನು ಕೂಡ ಅಲ್ಲಿ ಇರಲಿಲ್ಲ. ಲ್ಯಾಬ್ ಕೂಡ ಒನ್ ಆಫ್ the model ಲ್ಯಾಬನ್ನು ಮಾಡಿ ನಿರ್ಮಾಣ, ಕೆಮಿಸ್ಟ್ರಿ ಲ್ಯಾಬ್, ಬಯಾಲಜಿ ಲ್ಯಾಬ್ ಎಲ್ಲ ಕೂಡ ನಾನು ನಾಸಿರ್ ನಡಪದ ಕಾಂಟ್ರಾಕ್ಟ್ ಮಾಡಿದ್ದು. ನಾನು ಹೇಳಿದೆ ಒನ್ ಆಫ್ the best ಇನ್ಸ್ಟಿಟ್ಯೂಷನ್ಸಿಗೆ ಹೋಗಿ ನೀವು ಅಲ್ಲಿದ್ದಕ್ಕಿಂತಲೂ ಚೆನ್ನಾಗಿ ಬರುವಂಥ ಮ್ಯಾಬ್ ಲ್ಯಾಬ್ ಆಗಬೇಕು. ಅವನೆಲ್ಲ ಕಾಲೇಜ್ ಹೋಗಿ ಸೈಂಟ್ ಅಲೋಷಿಯಸ್ ಬೆಸ್ಟ್ ಲ್ಯಾಬ್ ಅಂತ ಹೇಳಿಕೊಂಡು ಅದಕ್ಕಿಂತ ಉತ್ತಮವಾದ ಲ್ಯಾಬನ್ನು ನಾವು ಇವತ್ತು ಮುಡಿಪಲ್ಲಿದೆ. ಬ್ಯಾರಿಸ್ ಕಾಲೇಜಿನೊಳಗೆ ಕಂಪ್ಯೂಟರ್ ಲ್ಯಾಬನ್ನು ಇವತ್ತು ನಿರ್ಮಾಣ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಕಂಪ್ಯೂಟರ್ಸ್ ಅನ್ನು ಸರ್ಕಾರದ ಮುಖಾಂತರ ಹಾಕಿದೆ. ಮಾಡೆಲ್ ಯಾಕೆ ಸರ್ಕಾರಿ ಶಾಲೆಯಲ್ಲಿದ್ದವರು ಕೂಡ ಪ್ರೈವೇಟ್ನ ಯಾವುದೇ ಒಂದು ಕೊರತೆ ಇಲ್ಲದಂಥ ಶಿಕ್ಷಣ ಕೊಡುವಂಥ ಜವಾಬ್ದಾರಿ ಇವತ್ತು ನಮ್ದಾಗಿದೆ. ಆದ ಕಾರಣ ಈ ಸಲದ ಅನುದಾನದಲ್ಲಿ ಯಾಕೆ ಇವತ್ತು ಮೊಂಟೆಪದವು ಸರ್ಕಾರಿ ಪದವಿ ಪೂರ್ವ ಶಾಲೆ ಒಂದೂವರೆ ಸಾವಿರಕ್ಕಿಂತ ಅಧಿಕ ವಿದ್ಯಾರ್ಥಿ ವಿದ್ಯಾರ್ಥಿ one thousand two hundred fifty Montepadavu ಸರ್ಕಾರಿ ಶಾಲೆಯಲ್ಲಿ. ನಾವೊಂದು ಸರ್ಕಾರಿ ಸಂಸ್ಥೆಯಲ್ಲಿ ಇವತ್ತು ಒಂದು ಸಾವಿರದ ಮುನ್ನೂರು ವಿದ್ಯಾರ್ಥಿಗಳಿರುವಂತೆ ಅದರ ಒಂದು ಗುಣಮಟ್ಟ ಹೇಗೆಂತ ನಾವು ಆಲೋಚನೆ ಮಾಡಬೇಕು. ದೇಲಕಟ್ಟೆಯಲ್ಲಿ ಒಂದು ಸಾವಿರದ ನೂರ ಐವತ್ತು ಮಕ್ಕಳು ಇವತ್ತು ಅಲ್ಲಿ ಕಲಿತಾ ಇದ್ದಾರೆ ಆ ಇದರಲ್ಲಿ. ಆದ ಕಾರಣ ಈ ಸಲ ನನಗೆ ಎರಡು ಕೋಟಿ ಬಂದದ್ದನ್ನು ಬಹುಶಃ ಅಲ್ಲಿಗೆ ನಾನು ಕಾಲೇಜಿಗೆ ನನ್ನಲ್ಲಿ ಇಟ್ಟಿದ್ದೇನೆ. ಮುಂದಿನ ವರ್ಷದ ಎರಡು ಕೋಟಿಯನ್ನು ಬಹುಶಃ ನಾನು ಈ ಕಾಲೇಜಿಗೆ ನಾನು ಇಡ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಅಲ್ಲಿ ನಾವೆಲ್ಲ ಫಸ್ಟಲ್ಲಿ ನಾವು ಸವಲತ್ತು ನಾನು ಕೊಡಬೇಕು. ಆಗ ನಾವು ಇವತ್ತು ಎಂ ಆರ್ ಪಿ ಎಲ್ ಮುಖಾಂತರ ಕೇಳಿದ್ದೇವೆ, ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ ಇನ್ನು ಮುಂದಕ್ಕೆ ಕೊಡ್ತಾರೆ. ಅದು ಉತ್ತಮವಾದ ಪ್ಲಾನ್ ಆಗಿದೆ. ನನಗೆ ವಿಶ್ವಾಸ ಇದೆ ವಿದ್ಯಾರ್ಥಿ ವಿದ್ಯಾರ್ಥಿನಿ ಎಲ್ಲ ಕೂಡ ಇಲ್ಲಿ ಒಂದು ಶಿಕ್ಷಣ ಪಡೆ ಉತ್ತಮವಾದ ಶಿಕ್ಷಕ ಮಾಸ್ಟರ್ ಇವತ್ತು ಬಹಳಷ್ಟು ಅತ್ಯುತ್ತಮವಾದ ನಿಮ್ಮ ಪ್ರಾಧ್ಯಾಪಕ ಮತ್ತು ಸಿಬ್ಬಂದಿ ವರ್ಗದ ಶಿಕ್ಷಕರು ಇವತ್ತಿದ್ದಾರೆ. ನಾನೆಲ್ಲ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿ ಅಭಿನಂದಿಸ್ತೇನೆ. ಯಾಕೆ ನೀವು ಫಸ್ಟ್ ಟೈಮ್ ಬ್ಯಾಚ್, ನೀವೆಲ್ಲರೂ ನಿಮ್ಮ ಪ್ರೋತ್ಸಾಹದಿಂದಲೇ ಇವತ್ತು ಇಲ್ಲಿ ಇದು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಯಿತು. ಯಾಕೆಂದರೆ ಫಸ್ಟ್ ಟೈಮ್ ಮತ್ತೆ ಮತ್ತೆ ಡೆವಲಪ್ಮೆಂಟ್ ಆದಾಗ ಎಲ್ಲರೂ ಕೂಡ ಬರ್ತಾರೆ. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಬರಬೇಕಾ ಬೇಡ, ಅಲ್ಲಿ ಶಿಕ್ಷಣ ಸರಿ ಉಂಟಾ ಇಲ್ವ ಅಂತ ಹೆತ್ತವರು ಕಲಿಸಲಿಕ್ಕೆ. ಆದರೆ ನೀವೆಲ್ಲ ಒಂದು ವಿಶ್ವಾಸ ಇಟ್ಟುಕೊಂಡು ತಾವು ಸೇರಿದ್ದೀರಿ. ಹಲವಾರು ಮೂಲಭೂತ ಸೌಕರ್ಯ ಸಮಸ್ಯೆ ಇರ್ಬೋದು, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆದರೆ ನಿಮ್ಮ ಶಿಕ್ಷಣಕ್ಕೆ ಖಂಡಿತ ಅದು ಒಂದು ಅಡೆತಡೆ ಆಗಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮೂಲಭೂತ ಸೌಕರ್ಯ ಇಲ್ಲದವರೇ ಶಿಕ್ಷಣದಲ್ಲಿ ಹೆಚ್ಚಿನ ಮಾರ್ಕ್ ಪಡೆದ ಇತಿಹಾಸ ನಾವಿವತ್ತು ನೋಡಿದ್ದೇವೆ. ತಾವು ಇವತ್ತು ಬಂದ ಕಾರಣ ಇವತ್ತು ಈ ಕಾಲೇಜ್ ಇವತ್ತು ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ನಿಮ್ಮನ್ನು ನೋಡಿ ಮುಂದಿನ ದಿನಗಳಲ್ಲಿ ಬೇರೆಯವರು ಬರಬೇಕು. ಬೇರೆಯವರು ಬರಬೇಕಾದ್ರೆ second P U C hundred percent result ನೀವು ತೆಗಿಬೇಕು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದ ತಕ್ಷಣ ಪೇಪರ್ನಲ್ಲಿ ಹರೇಕಳ ಸರ್ಕಾರಿ ಪ್ರೌಢಶಾಲೆಗೆ ನೂರಷ್ಟು ರಿಸಲ್ಟ್ ಅಂತ ಹೇಳಿದಾಗ ಮತ್ತೆ ಒಂದು ಶಿಕ್ಷಕ ವರ್ಗ ಚೆನ್ನಾಗಿದೆ ಅಂತ ಬರ್ತಾರೆ, ಬಿಲ್ಡಿಂಗ್ ನೋಡ್ತಾರೆ. ಸೊ ಇನ್ನು ಮುಂದೆ ಇದು ವಿದ್ಯಾರ್ಥಿ, ಶಿಕ್ಷಕ ವರ್ಗ ಮತ್ತು ಈ ಊರವರ ಕೈಯಲ್ಲಿ ಇವತ್ತು ಇದೆ. ಈ ಊರವರು ನಿಮ್ಮ ಮಕ್ಕಳು ತಗೊಂಡು ಅಲ್ಲಿ ದೂರ ಹಾಕಿದ್ರೆ ದೂರದವರು ಇಲ್ಲಿ ಬರ್ತಾರೆ. ಸೊ ಹೆತ್ತವರೆಲ್ಲ ಕೂಡ ಇವತ್ತು ಇದನ್ನು ಆಲೋಚನೆ ಇವತ್ತು ಮಾಡಬೇಕಾಗ್ತದೆ. ಅದಕ್ಕಾಗಿ ಒಂದು ಉತ್ತಮವಾದ ಪ್ಲಾನ್ ಮುಖಾಂತರ ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಎಲ್ಲರೂ ನನಗೆ ವಿಶ್ವಾಸ ಇದೆ, ಬಹುಶಃ ಹಾಜಬ್ಬಕ್ಕನವರ ಒಂದು ಪ್ರಯತ್ನ, ನಾವೆಲ್ಲ ಕೂಡ ಸೇರಿ ವಿಶೇಷವಾದ ಒಂದು ಅವರ ಆಸಕ್ತಿ ಇಲ್ಲಿರುವ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರ, ಶಾಲಾ ಸಮಿತಿಯ ಕಾರ್ಯ ಯಾರು ಕಾರ್ಯಾಧ್ಯಕ್ಷರು, ಶಾಲಾ ಸಮಿತಿಯ ನಮ್ಮ ಕೆ ಪಿ ಎಸ್ ಸಿಗೆ ಇದು ಒಳಪಡೋ ಸಂದರ್ಭದಲ್ಲಿ ನೂತನವಾದ ಒಂದು ಸಮಿತಿ ಮಾಡಿ ನಿಮ್ಮೆಲ್ಲರ ಆ ಒಂದು ವಿಶೇಷವಾದ ಪ್ರಯತ್ನ ಮುಖಾಂತರ ಹಂತ ಹಂತವಾಗಿ ಇವತ್ತು ನಾವು ಡೆವಲಪ್ಮೆಂಟ್ ಮಾಡಿಕೊಂಡು ಮುಂದೆ ತಗೊಂಡು ಹೋಗುವಂಥ ಕೆಲಸ ನಾನು ಖಂಡಿತವಾಗಿ ಮಾಡುವ. ನಿನ್ನೆ ಪಿ ಎ ಕಾಲೇಜ್ ನೋಡಿಕೊಂಡು ಮಾತಾಡಿದ್ದೇನೆ, ಅವರು ಊರಲ್ಲಿದ್ದಾರೆ, ಬಂದ ತಕ್ಷಣ ಬಂದು ಅವರ ಸಹಕಾರ ಕೂಡ ಕೊಡ್ತಾ ಅಂತ ಹೇಳಿದ್ದಾರೆ. ಇನ್ನಿತರ ನಮ್ಮ ಆ ಒಂದು ದೊಡ್ಡ ದೊಡ್ಡ ಕಂಪನಿಗಳಿಗೆ ಕೂಡ ನಾನು ಮಾತಾಡ್ತೇನೆ. ಯಾಕೆ ಒಮ್ಮೆ ನಾವು ಸ್ಟಾರ್ಟ್ ಮಾಡಿದರೆ ಆಟೋಮೆಟಿಕ್ ಆಗಿ ಇವತ್ತು ಕಂಪನಿಗಳು ಇವತ್ತು ದುಡ್ಡು ಕೊಡ್ತದೆ. ಕಮ್ಮಿ ಇವತ್ತು ದುಡ್ಡಿನ ಯಾವುದೇ ಕೊರತೆ ಆಗುದಿಲ್ಲ. ಆ ಕಂಪನಿ ವಿಶ್ವಾಸ ಬೇಕು, ನಾವು ಕೊಟ್ಟರೆ ಇದು ಸ್ಟಾರ್ಟ್ ಆಗ್ತದೆ ಅಂತೇಳಿ. ಆಲ್ರೆಡಿ ಸ್ಟಾರ್ಟ್ ಮಾಡಿ ತೋರಿಸಿದೆ, ಮರುದಿವಸ ಬಂದವರು ಎರಡು ಎರಡು ಕಟ್ಟಡ ಕಟ್ಟುವಂತ ಕೆಲಸ ಮಾಡ್ತಾರೆ. ಅದಕ್ಕಾಗಿ ನಾವು ಫೌಂಡೇಶನ್ ಮುಖಾಂತರ ಮಾದರಿ ಹೋಗುವಂಥ ಅವಕಾಶ ಆಗಲಿ ಅಂತ ಹೇಳಿಕೊಂಡು ಬಿ ಐ ಟಿನ ಪ್ರಿನ್ಸಿಪಾಲ್ ನಮ್ಮ ಮುಖ್ಯಸ್ಥ ಸೈಯದ್ ಬ್ಯಾರಿರವರಿಗೂ, ಬಹುಶಃ ಕಲ್ ಇಂಜಿನಿಯರ್ ಖಲೀಲ್ ಅವರಿಗೂ, ನಿಮ್ಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ಬಹುಶಃ ಇವತ್ತು ಯುವಜನ ಯುವ ಸಬಲೀಕರಣಕ್ಕೆ ಗ್ರೌಂಡಿಗೆ ತಾವು ಇವತ್ತು ಆರ್ ಟಿ ಸಿ ಮಾಡಲಿಕ್ಕೆ ನಾನು ಇವತ್ತು ಹೇಳಿದ್ದೇನೆ. ನೀವು ಆರ್ ಟಿ ಸಿ ಮಾಡಲಿಕ್ಕೆ ಇದಲ್ಲ ಇದಲ್ಲ ಗ್ರೌಂಡ್ ಇದು ಇದು ಅದಲ್ಲ, ಇದು ಶಾಲೆದಲ್ಲ ಗ್ರೌಂಡ್ ಇದು.
ರೆಡಿ ಗ್ರೌಂಡ್ ರೆಡಿ ಆಗಿದೆ
ಸೊ ನೀವು ಗ್ರೌಂಡಿಗೆ ಅದನ್ನು ನೀವು ಆದಷ್ಟು ಬೇಗನೆ ಆ ಕ್ರೀಡಾ ಇಲಾಖೆಗೆ, ಯಾಕಂತ ಹೇಳಿದ್ರೆ ಇದು ಅದು ಮಾಡ್ತೀವಿ, well do it once again.
ಕ್ರೀಡಾ ಇಲಾಖೆ
ಅದು ಶಾಲೆದಾಗಿದೆ, ಇಲ್ಲಿದು ಕೂಡ ಆಗಿದೆ, ಗ್ರೌಂಡಿಗೆ ಆಗಿದೆ ಸರ್ಕಾರದ್ದು. ಮತ್ತೆ ಗ್ರೌಂಡ್ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ನಾವು ಯುವ ಸಬಲೀಕರಣಕ್ಕೆ ಕೊಟ್ಟರೆ ಮಾತ್ರ ನಮಗೆ ಗ್ರೌಂಡ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅನುದಾನ ಸಿಗ್ತದಲ್ಲ, ಅನುದಾನ ನಾವು ಕೊಡ್ಬೋದು ಜರ್ಪಿ, ಮತ್ತೆ ಅವ್ರಿಗೆ ಯಾರಿಗೆ ಕೆಲಸ ಮಾಡೋದು?
ಅನುದಾನ ಸಿಗ್ತದೆ.
ಸೊ ಅವರೇ ಬಂದದನ್ನು ನಿರ್ಮಾಣ ಮಾಡಿ ಚಂದವಾಗಿ ಅದನ್ನು ಮಾಡಲಾಗಿ ಕೊಡ್ತಾರೆ. ಅದಕ್ಕಾಗಿ ಅದಕ್ಕೆ ವಹಿಸಿ ಅದನ್ನು ಬಹುಶಃ ಮುಂದೆ ಈ ಕಾಲೇಜ್ ಆಗುವ ಸಂದರ್ಭದಲ್ಲಿ ಮಾದರಿಯಾದ ಗ್ರೌಂಡ್ ಕೂಡ ನಾವು ಇವರು ಊರವರಿಗೆ ಮಾಡಿಕೊಡುವಂಥ ಕೆಲಸ ನಾವು ಮಾಡುವಂತ ನಾನು ಹೇಳಿಕೊಳ್ತಾ ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿಕೊಂಡು ನಿಮ್ಮೆಲ್ಲ ಕ್ಷಮೆಯನ್ನು ಕೇಳ್ತೇನೆ. ಬಹುಶಃ ಒಂಬತ್ತು ಅಥವಾ ಹನ್ನೊಂದು ಗಂಟೆಗೆ, ಎಷ್ಟು ಗಂಟೆಗೆ ಹೇಳಿದ್ದೆ? ಒಂಬತ್ತುವರೆ ಗಂಟೆಗೆ ನಾನು ಹೇಳಿದ್ದೆ. ಮತ್ತು ನಾನು ನಿನ್ನೆ ಬಂದು ಇಂಜಿನಿಯರ್ಗಳ ಮೀಟಿಂಗ್ ಮುಗಿಯುವಾಗ ಮುಗಿಸುವಾಗಲೇ ನಿನ್ನೆ ಎರಡೂವರೆ ಗಂಟೆ ಸರ್ಕಿಟ್ ಹೌಸಲ್ಲಿ ರಾತ್ರಿ ಬೆಳಿಗ್ಗೆ ಐದೂವರೆ ಗಂಟೆಗೆ ಎದ್ದು ಮತ್ತೆ ಹೋದವನು ಮತ್ತೆ ಇವತ್ತು ಒಂದು ಹತ್ತು ಕಾರ್ಯಕ್ರಮ ಮುಗಿಸಿ ಮತ್ತೆ ಈಗ ಬೆಂಗಳೂರಿಗೆ ಹೊರಟು ಕೋಲಾರಿಗೆ ಹೋಗಿ ಮತ್ತೆ ಎಂಟೂವರೆ ಗಂಟೆಯಲ್ಲಿ ರಿಟರ್ನ್ ಬಂದು ಮತ್ತೆ ನಾಳೆ ಬೆಳಿಗ್ಗೆ ಬಾಂಬೆಗೆ ಹೋಗಬೇಕು. ಅದಕ್ಕೆ ಅಲ್ಲಿ ಅಲ್ಲಿ ಸ್ವಲ್ಪ ಬಾಕಿ ಆದ ಕಾರಣ ಸ್ವಲ್ಪ ತಡವಾಯಿತು ಅಂತ ಹೇಳಿಕೊಂಡು ನಿಮಗೆಲ್ಲ ಶುಭಾಶಯ ನಾನು ಇವತ್ತು.